ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಪೂರ್ವಭಾವಿಯಾಗಿ ಚಪ್ಪರ ಮುಹೂರ್ತ ನಡೆಯಿತು. ಸಮಗ್ರ ಜೀರ್ಣೋದ್ಧಾರದೊಂದಿಗೆ ಕಂಗೊಳಿಸುತ್ತಿರುವ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಜರುಗಲಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ಚಪ್ಪರ ಮುಹೂರ್ತ ನೆರವೇರಿಸಲಾಯಿತು. ಕ್ಷೇತ್ರದ ಪ್ರಧಾನ ತಂತ್ರಿ ಜ್ಯೋತಿಷ್ಯ ವಿದ್ವಾನ್ ಕೆಪಿ ಕುಮಾರಗುರು ತಂತ್ರಿ ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯ ಅವರ ಉಪಸ್ಥಿತಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ ಮಾತನಾಡಿ, ದೇಗುಲದಲ್ಲಿ ಫೆಬ್ರವರಿ ನಾಲ್ಕರಂದು ನವದುರ್ಗಾ ಲೇಖನ ಯಜ್ಞ ಸಮರ್ಪಣಾ ಪೂರ್ವಕವಾಗಿ ನವಚಂಡಿಕಾ ಯಾಗ, ಫೆಬ್ರವರಿ ಒಂಬತ್ತರಂದು ಸುವರ್ಣಗದ್ದುಗೆ ರಜತ ರಥ ಪುರಪ್ರವೇಶ, ಇಪ್ಪತ್ತೆರಡು ಇಪ್ಪತ್ಮೂರರಂದು ಬೃಹತ್ ಹೊರೆಕಾಣಿಕೆ ಸಮರ್ಪಣೆ ಹಾಗೂ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರವರೆಗೆ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಆ ಪ್ರಯುಕ್ತ ನಡೆಯುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮಹಾ ಅನ್ನ ಸಂತರ್ಪಣೆ ಉದ್ದೇಶಕ್ಕಾಗಿ ಚಪ್ಪರ ಮುಹೂರ್ತ ನೆರವೇರಿಸಲಾಗಿದೆ ಎಂದರು. ಶ್ರೀ ಹೊಸಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಕಾರ್ಯಾಧ್ಯಕ್ಷ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಗೌರವಾಧ್ಯಕ್ಷರಾದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ನವದುರ್ಗ ಲೇಖನ ಯಜ್ಞ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ಕೆ ರಘುಪತಿ ಭಟ್, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ್ ಶೆಟ್ಟಿ, ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯಾಧ್ಯಕ್ಷ ಯೋಗಿ ಶೆಟ್ಟಿ ಬಾಲಾಜಿ, ವಿವಿಧ ಸಮಿತಿಗಳ ಪದಾಧಿಕಾರಿಗಳು, ಗ್ರಾಮ ಸೀಮೆಯ ಭಗವದ್ಭಕ್ತರು ಪಾಲ್ಗೊಂಡಿದ್ದರು.
ವಿಷ್ಣು ವಾಸುದೇವೋಪಿ ರಕ್ಷತು. ಚಪ್ಪರದ ಮೂಲು ಪ್ರಸಾದನ ಪತೊಂದು ಅಲ್ಪ ಗಣ ದೇವಿನ ಪ್ರಾರ್ಥನೆ ಬಂತ ನನ್ನ ಅತ್ತ.
ಅಲ್ಲ ಏನ್ ಕಂಪನಿ ಒಲ್ಪೊಂದು ರಡ್ಡ್ ಮೂಜಿ ಸಲ ತಿರ್ಗುತ್ತೀಯೆ.
ಇದಂ ಬಲಂ ಮಯಾ ದೇವರನ ನಿರ್ಣಯ, ದೇವರನ ನಿರ್ಧಾರ. ಅದಕ್ಕೆ ಸರಿಯಾದ ನಮ್ಮ ಅಪ್ಪನ ಚರಣಾರವಿಂದ ನಮ್ಮ ಮಾತ ಒಟ್ಟಾದ ಕೈ ಮುಗಿದ ಸುರುಟ ಶ್ರದ್ಧೆ ಪ್ರಾರ್ಥನೆ ಮಂತ್ರ ಇದಕ್ಕೆ ಪಾಲಕ ಇಷ್ಟದೇವತಾಭ್ಯೋ ನಮಃ. ಗುರುದೇವ ನಾವು ಸಂಕಲ್ಪವನ್ನು ಮಾಡ್ಲಿಕ್ಕುಂಟು. ಕಾರಣ ಏನು ಅಂತ ಕೇಳಿದ್ರೆ, ಇವತ್ತು ಮುಹೂರ್ತ ಇಲ್ಲಿಯ ತನಕ ಮುಹೂರ್ತ ಆಗ್ಲಿಲ್ಲ, ಇವತ್ತು ಆರಂಭ ಮುಹೂರ್ತ ಆಗ್ತದೆ. ಮುಹುಹು ಮುಹುಹು ತಾರಯತಿ ಇತಿ ಮುಹೂರ್ತ. ಮುಹೂರ್ತ ಶಬ್ದಕ್ಕೆ ಅರ್ಥ ಕೊಡ್ತಾರೆ. ಮತ್ತು ಮತ್ತು ನಮ್ಮನ್ನು ದಾಟಿಸುವಂತಹ ಪ್ರಕ್ರಿಯೆಗೆ ಕಷ್ಟ ಕಾರ್ಪಣ್ಯ ದೋಷಗಳೆನ್ನುವಂತಹ ಸಮಸ್ಯೆಗಳಿಂದ ನಮ್ಮನ್ನು ದಾಟಿಸುವಂತಹ ಒಂದು ಕಾಲಕ್ಕೆ ಮುಹೂರ್ತ ಅಂತ ಕರೆದಿದ್ದಾರೆ. ಇಲ್ಲಿ ಆಗಿ ಬ್ರಹ್ಮಕಲಶ ಆಗುವ ತನಕ ನಾವು ನಿತ್ಯವೂ ಕೂಡ ನಾವು ಇಲ್ಲಿಗೆ ಬರ್ಲಿಕ್ಕುಂಟು, ಬಂದು ಅಮ್ಮನ ಪ್ರಸಾದವನ್ನು ಸ್ವೀಕಾರ ಮಾಡ್ಲಿಕ್ಕುಂಟು. ಮತ್ತೆ ಎಲ್ಲರಿಗೂ ಎಲ್ಲಾ ರೀತಿಯ ಜವಾಬ್ದಾರಿ ಮಾಡುವಂತಹ ಚಪ್ಪರ ಮುಹೂರ್ತದಿಂದಾಗಿ ನಾವೆಲ್ಲ ಇವತ್ತು ಬಿಸಿಲಿನಿಂದ ನಿಂತಿದ್ದೇವೆ.
ಗೋವಿಂದ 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 ಗೋವಿಂದ.
ಚಿಂತಿತ ಮನೋರಥ ಫಲ.